Ambedkar Jayanti ಕಾರ್ಯಕ್ರಮದಲ್ಲಿ ಸಚಿವ ಈಶ್ವರ್ ಖಂಡ್ರೆ ಹಾಗೂ ಬಿಜೆಪಿ ಶಾಸಕ ಬೆಲ್ದಾಳೆ ನಡುವೆ ಮಾತಿನ ಜಟಾಪಟಿ ನಡೆದಿದೆ. ಬೀದರ್ನ ಅಂಬೇಡ್ಕರ್ ವೃತ್ತದಲ್ಲಿ ಜಿಲ್ಲಾಡಳಿತ ಆಯೋಜಿಸಿದ್ದ ಜಯಂತಿ ಕಾರ್ಯಕ್ರಮದಲ್ಲಿ ಮೊದಲು ವೇದಿಕೆ ಮೇಲೆ ಗ್ಯಾರಂಟಿ ವಿಚಾರಗಳ ಕುರಿತಂತೆ ಮಾತನಾಡಿದ ಸಚಿವ ಈಶ್ವರ್ ಖಂಡ್ರೆಯವರು ಗ್ಯಾರಂಟಿ ಯೋಜನೆಗಳಿಂದ ಸಾಗರ್ ಖಂಡ್ರೆ ಗೆಲುವು ಎಂದು ಭಾಷಣ ಮಾಡಿದ್ದಾರೆ. ಬಳಿಕ ಖಂಡ್ರೆ ಭಾಷಣವನ್ನು ಚುನಾವಣಾ ಭಾಷಣ ಎಂದು ಲೇವಡಿ ಮಾಡಿ ಚುನಾವಣೆ ಇನ್ನು ಮೂರು ವರ್ಷಗಳಿವೆ ಎಂದು ಬಿಜೆಪಿ ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಹೇಳಿದ್ದಾರೆ. ಶಾಸಕ ಶೈಲೇಂದ್ರ ಬೆಲ್ದಾಳೆ ಭಾಷಣ ಮುಗಿಯುತ್ತಿದ್ದಂತೆ ಪೋಡಿಯಂಗೆ ಬಂದು ಕೌಂಟರ್ ಕೊಟ್ಟ ಸಚಿವ ಈಶ್ವರ್ ಖಂಡ್ರೆ, ಈ ಪವಿತ್ರ ಕಾರ್ಯಕ್ರಮದಲ್ಲಿ ನಾನು ಸತ್ಯವನ್ನು ಹೇಳಿದ್ದೇನೆ. ಸತ್ಯ ಹೇಳಿದ್ರೆ ಯಾಕೆ ಹೆಗಲು ಮುಟ್ಟಿಕೊಂಡು ನೋಡ್ಕೋತೀರಾ? ಇನ್ನು ಕೆಲವು ವಿಷಯಗಳನ್ನ ಹೇಳಿದ್ರೆ ವೇದಿಕೆಯಿಂದ ನಿರ್ಗಮನ ಮಾಡಬೇಕಾಗತ್ತೆ. ಹೊಸದಾಗಿ ಶಾಸಕರಾಗಿದ್ದೀರಿ, ಯಾವ ವೇದಿಕೆಯಲ್ಲಿ ಏನು ಮಾತನಾಡಬೇಕು ಅರ್ಥ ಮಾಡಿಕೊಳ್ಳಿ ಎಂದು ಬೆಲ್ದಾಳೆಯ ಏಟಿಗೆ ತಿರುಗೇಟು ನೀಡಿದ ಬೀದರ್ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ.
ಅದನ್ನು ಈಗ ಅನುಸರಣೆ ಮಾಡ್ತಾ ಇದ್ದಾರೆ. ಮಧ್ಯಪ್ರದೇಶದಲ್ಲಿ ನೋಡಿದ್ದೀರಿ, ಮಹಾರಾಷ್ಟ್ರದಲ್ಲಿ ನೋಡಿದ್ದೀರಿ, ದೆಹಲಿಯಲ್ಲಿ ನೋಡಿದ್ದೀರಿ. ನಾವು ಮಾಡಿದ್ದಾಗ ಏ ರಾಜ್ಯ ದಿವಾಳಿ ಆಗ್ತದೆ, ದಿವಾಳಿ ಆಯ್ತಾ? ಇವತ್ತು ಬಡವರಿಗೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಹಣ ಕೊಟ್ಟರೆ ದಿವಾಳಿ ಆಗುತ್ತಾ? ಇವತ್ತು ಕೆರೆ ನೀರು ಕೆರೆಗೆ ಚೆಲ್ಲು ಅಂತೆಲ್ಲ ಹೇಳ್ತಾರೆ. ಆ ರೀತಿಯಲ್ಲಿ ತೆರಿಗೆಯಿಂದ ಬಂದಂತ ಹಣ ಬಡವರ ಉದ್ಧಾರಕ್ಕಾಗಿ, ಇವತ್ತು ದಮಂತಿತರ ಉದ್ಧಾರಕ್ಕಾಗಿ.
ಈಗ ತಾನೇ ನಮ್ಮ ಉಸ್ತುವಾರಿ ಸಚಿವರು ಸವಿಸ್ತರಾಗಿ ಚುನಾವಣೆ ಭಾಷಣ ಮಾಡಿದರು. ಯಾರು ಅನ್ಯತಾ ಭಾವಿಸಬಾರ್ದು. ಇನ್ನು ಮೂರು ವರ್ಷ ಚುನಾವಣೆ ಉಸ್ತುವಾರಿ ಸಚಿವರು ಆ ಅದನ್ನು ಈಗ ಇವಾಗ ಹೇಳಿದ್ರು. ಅದಕ್ಕೆ ಇನ್ನು ನಾಳೆ ಮುಖ್ಯಮಂತ್ರಿ ಬರಿದಾರೆ, ಅವಾಗ ಇವೆಲ್ಲ ಹೇಳಿದ್ರೆ ಸರಿ ಇರ್ತಂತ ನನ್ನ ಮನಸ್ಸಿನ ಭಾವನೆ ಅಂತ ನಾನು ಹೇಳಕ್ ಇಚ್ಛೆ ಪಡ್ತೀನಿ ವೇದಿಕೆ ಮುಖಾಂತರ. ಯಾಕಂದ್ರೆ ಇವತ್ತಿನ ಶ್ರೇಷ್ಠ ದಿನ ನಮ್ಮೆಲ್ಲರಿಗೂ. ನಮ್ಮ ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿಜಿಯವರು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಐದೇನು ಪಂಚತೀರ್ಥಗಳು, ಅವ್ರ ಪ್ರಧಾನಿ ಆದ್ಮೇಲೆ ಐದನ್ನ ಡೆವಲಪ್ಮೆಂಟ್.
ಶೈಲೇಂದ್ರ ಬೆಲ್ದಾಳೆ ಅವರು ನಾನು ರಾಜಕೀಯ ಭಾಷಣ ಮಾಡಿದ್ದೀನಿ ಅನ್ನುವಂತ ಮಾತು ಹೇಳಿದ್ದಾರೆ. ಇದೊಂದು ಪವಿತ್ರವಾದಂತಹ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ನಾನು ಯಾರ ಹೆಸರು ತಗೊಂಡಿಲ್ಲ, ಸತ್ಯ ಇದ್ದಿದ್ದು ಹೇಳಿದ್ದೇನೆ. ಸತ್ಯ ಇದ್ದಿದ್ದು ಹೇಳಿದ್ರೆ ಯಾಕೆ ಹೆಗಲ್ಮುಟ್ಟು ನೋಡ್ಕೊಳ್ತಾ ಇದ್ದೀರಿ? ನಿಮ್ಗೆ ಏನಾದ್ರೂ ಹೇಳಿದ್ದೇನಾ? ನಾನು ಇನ್ನೂ ಕೆಲವು ವಿಷಯಗಳು ಹೇಳಿದ್ರೆ ಮತ್ತೆ ವೇದಿಕೆ ಮೇಲಿಂದ ಮೇಲಿಂದ ನಿರ್ಗಮನ ಮಾಡಬೇಕಾಗುತ್ತೆ. ಅದು ಯಾವುದು ವಿವಾದ ಹೇಳಿಕೆ ನಾನು ಕೊಡ್ತಾ ಇಲ್ಲ. ಉಸ್ತುವಾರಿ ಸಚಿವರಾಗಿ ನಮ್ಮ ಸರ್ಕಾರ ಏನ್ ಮಾಡಿದೆ, ನಾವೇನು ಕಾರ್ಯಕ್ರಮ ಕೊಡ್ತಾ ಇದ್ವಿ, ಏನ್ ಮಾಡಿದ್ವಿ, ಕೊಟ್ಟ ಭರವಸೆ ಈಡೇರಿಸಿದ್ದೇವೆ. ಇದು ಇಂಥ ಪವಿತ್ರವಾದಂತಹ ಕಾರ್ಯಕ್ರಮದಲ್ಲಿ ಹೇಳುವಂಥದ್ದು ನನ್ನ ಕರ್ತವ್ಯ ಇದೆ, ಧರ್ಮ ಇದೆ, ಅದನ್ನು ನಾನು ಹೇಳಿದ್ದೇನೆ. ಅದಕ್ಕೆ ಇನ್ನೂ ಹೊಸದಾಗಿ ಶಾಸಕರಾಗಿದ್ದೀರಿ, ಯಾವ ವೇದಿಕೆ ಮೇಲೆ ಏನ್ ಮಾತಾಡಬೇಕು ಅನ್ನೋಂಥದ್ದು ಅರ್ಥ ಮಾಡಿಕೊಂಡು ಮಾತಾಡಬೇಕು ಅಂತ ಹೇಳಿ ನಿಮ್ಗೆ ಸಲಹೆಯನ್ನು ಕೊಡ್ತಾ ಇದ್ದೀನಿ. ಧನ್ಯವಾದ. ಇದನ್ನು ಬೆಳೆಸಲಿಕ್ಕೆ ಹೋಗೋದಿಲ್ಲ.